ನಮಸ್ಕಾರ ಸರ್.
ಸರ್, ರಾಜು ಅಂತ ಅಂದ್ಬಿಟ್ಟು ಸರ್.
ಸುರೇಶ.
ಸರ್, ಈ ಮಾಲ್ ಓಪನ್ ಆಗಿ ಎಷ್ಟು ದಿವಸ ಆಯ್ತು ಸರ್?
4 ಮಂತ್ಸ್ ಕಂಪ್ಲೀಟ್ ಆಗಿದೆ ಸರ್.
4 months complete ಆಗಿದೆ.
ಇವತ್ತಿಗೆ 4 ಮಂತ್ಸ್ ಕಂಪ್ಲೀಟ್ ಆಯ್ತು.
ಓಕೆ ಸರ್, ಈಗ ಕಸ್ಟಮರ್ದು ರೆಸ್ಪಾನ್ಸ್ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಕಂಪೇರ್ ಟು ಸ್ಟಾರ್ಟಿಂಗ್ ಡೇಸ್ ಇಂದ ಹಿಡಿದು ಇವತ್ತಿನ ತನಕ ತುಂಬಾ ಗ್ರೋಯಿಂಗ್ ಕೆಪಾಸಿಟಿ ಇದೆ. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮ್ ಮೂಲಕ ಒಂದು ಕೃತಜ್ಞತೆ ಪ್ಲಸ್ ಅಭಿನಂದನೆ ಯಾರಿಗೆ ಸಲ್ಲಿಸ್ಬೇಕು ಅಂದ್ರೆ, ಒಂದು ಪ್ರೆಸ್ ರಿಪೋರ್ಟರ್ಸ್ ಅವ್ರದ್ದು ಸಪೋರ್ಟ್ ತುಂಬಾ ಇತ್ತು. ಜೊತೆಗೆ ಕೆ.ಆರ್. ಪೇಟೆ ಜನತೆ. ನಾವೇನು ತುಂಬಾ ಏನು ದೊಡ್ಡದಾಗಿ ಮಾಡಿದೀವಿ ಅಂತಲ್ಲ, ನಾವು ಬಂದಾಗಿಂದ 4 ತಿಂಗಳು ನಮ್ಮನ್ನ ಮುನ್ನಡ್ಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದು ಕಂಪ್ಲೀಟ್ ಆಗಿ ಕೆ.ಆರ್. ಪೇಟೆ ಜನ ತುಂಬಾ ಚೆನ್ನಾಗಿ ಕೈ ಹಿಡಿದಿದ್ದಾರೆ, ಚೆನ್ನಾಗಿ ರೆಸ್ಪಾಂಡ್ ಕೊಡ್ತಾ ಇದಾರೆ. ನಮ್ದು ಸಮಸ್ಯೆ ಇದ್ದಾಗಲೂ ಅದನ್ನ ಹೇಳ್ತಾ ಇದಾರೆ, ಚೆನ್ನಾಗಿದ್ದು ಬಂದು ಅಪ್ರಿಶಿಯೇಟ್ ಮಾಡ್ತಾ ಇದಾರೆ. ಸೊ ಎರಡನ್ನೂ ತುಂಬಾ ಪಾಸಿಟಿವ್ ಆಗಿ ಕೊಡ್ತಾ ಇದಾರೆ ನಮ್ಗೆ.
ಓಕೆ ಸರ್. ಸರ್, ಈಗ ನಿಮ್ಮಲ್ಲಿ ಏನೇನು?
ಫಸ್ಟ್ ಆಫ್ ಆಲ್ ನಾವು ಬೇಸಿಕಲಿ ಎಲ್ಲ ದಿನಸಿ ಓರಿಯೆಂಟೆಡ್.
ಓಕೆ.
ನಮ್ದು ಕೋರ್ ಬಿಸ್ನೆಸ್ ಬಂದು ದಿನಸಿ. ಅದ್ರ ಜೊತೆಗೆ ಒಬ್ರು ಕಸ್ಟಮರ್ ಬಂತು ಅನ್ನೋರಿಗೆ ಪೂಜಾ ಮೆಟೀರಿಯಲ್ ಬೇಕು, ಜೊತೆಗೆ ಒಂದಷ್ಟು ವೆರೈಟೀಸ್ ಆಫ್ ಟೀಸ್ ಬೇಕು, ವೆರೈಟೀಸ್ ಆಫ್ ಸಾವಯವ ಐಟಮ್ಗಳು ಬೇಕು, ಮತ್ತೆ ಒಂದಷ್ಟು ಪೂಜಾ ಸಾಮಗ್ರಿಗಳು ಬೇಕು, ಸ್ಟೀಲ್ ಬೇಕು, ಪ್ಲಾಸ್ಟಿಕ್ ಬೇಕು. ಆ ದಿನಸಿ ಜೊತೆಗೆ ಒಂದ್ ಕಸ್ಟಮರ್ ಬಂದ್ರು ಅಂದ್ರೆ 1 ಅವರ್ ನಮ್ಮಲ್ಲಿ ಸ್ಪೆಂಡ್ ಮಾಡಿದ್ರೆ ಅವರು 4-5 ಅವರ್ ಹೊರಗಡೆ ಏನ್ ಸ್ಪೆಂಡ್ ಮಾಡ್ತಾರೆ ಎಲ್ಲ ಐಟಮ್ ಇಲ್ಲೇ ಸಿಗ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್.
ಹೌದು. ಓಕೆ, ಓವರಲ್ ಆಗಿ ಏನು ಅಂತಂದ್ರೆ ಈಗ ಕಸ್ಟಮರ್ಗಳು ಬೇರೆ ಅಂಗಡಿ ಬೇರೆ ಅಂಗಡಿಗೆ ಹೋಗೋದಂಗೆ ಒಂದೇ ಕಡೆ ಎಲ್ಲಾದು ಸಿಗ್ಬೇಕು ಅನ್ನುವಂಥದ್ದು ನಿಮ್ಮ ಇಂಟೆನ್ಷನ್.
ಒಂದೇ ಜಾಗ. ಎಸ್, ಹೌದು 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 ಹೌದು
ಓಕೆ ಸರ್, ಈ ಮಾಲ್ ಎಷ್ಟನೇ ಬ್ರಾಂಚಸ್ ಸರ್ ನಿಮ್ಮ ಇದ್ರಲ್ಲಿ?
ಸರ್. ನಮ್ದು ಇದು 7ನೇ ಬ್ರಾಂಚ್ ಸರ್. ಮದ್ದೂರ್ನಲ್ಲಿ 3 ಇದೆ, ಕೆ.ಎಂ ದೊಡ್ಡಿ ಒಂದು, ಬೆಸಗರಳ್ಳಿ ಒಂದು, ಮಳವಳ್ಳಿ ಒಂದು, ಸೊ ಟೋಟಲ್ 6.
ಹಾ ಹಾ ಹಾ
ನಮ್ ಕೆ.ಆರ್. ಪೇಟೆ ಸೆಲೋಕಾರ್ಟ್ ಬಂದು 7ನೇ ಬ್ರಾಂಚ್.
ಒಳ್ಳೆ ಬ್ರಾಂಚ್.
ಹೌದು.
ಈ ಒಳ್ಳೆ ಬ್ರಾಂಚಿನಲ್ಲಿ ಈಗ ನಿಮ್ಮ ಆರು ಬ್ರಾಂಚ್ಗೂ ಈ ಒಳ್ಳೆ ಬ್ರಾಂಚ್ಗೂ ಇರ್ತಕ್ಕಂಥ ಒಂದು ಡಿಫ್ರೆನ್ಸ್ ಏನಿರ್ಬೋದು ಸರ್?
ಡಿಫ್ರೆನ್ಸ್ ಅಂದ್ರೆ ನಾನ್ ಒಂದು ನೋಡಿದ್ದೇನಂತ ಹೇಳಿದ್ರೆ, ನಮ್ಮಲ್ಲಿ ನಮ್ ಕೆ.ಆರ್.
ಹ್ಮ್
ಪೇಟೆ ಇದ್ರಲ್ಲಿ ಅಂತ ಕಂಪ್ಯಾರಿಟಿವ್ಲಿ 6 ಬ್ರಾಂಚ್ಗೂ ಇದಕ್ಕೂ ಅಂತ ನೋಡಿದಾಗ ನಮ್ ಕೆ.ಆರ್.
ಹ್ಮ್
ಪೇಟೆಲಿ ಜನಗಳಿಗೆ ಹೆಂಗಾಗ್ಬಿಟ್ಟಿದೆ ಬೇರೆ ಅಂಗಡಿಗಳೆಲ್ಲ ನೋಡ್ಕೊಂಡ್ ಬಂದಾಗ ಅದೊಂಥರ, ನಾನು ಒಂದ್ ಜಸ್ಟ್ ಎಕ್ಸಾಂಪಲ್ ಒಳ್ಳೆ ಫಸ್ಟ್ ಕ್ವಾಲಿಟಿ ತಂದು 100 ರೂಪಾಯಿಗೆ ಮಾರ್ತಾ ಇರ್ತೇನೆ, ಬೆಸ್ಟ್ ಕ್ವಾಲಿಟಿ.
ಹೌದು ಹೌದು
ಬೇರೆ ಇನ್ನೊಂದು ಅಂಗಡಿಯವ್ರು ಬಂದ್ಬಿಟ್ಟು 98 ರೂಪಾಯಿಗೆ ಸೆಕೆಂಡ್ ಕ್ವಾಲಿಟಿ ಮಾರ್ತಾ ಇರ್ತಾರೆ.
ಹೌದು ಹೌದು
2 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಅವ್ರೇನ್ ಫಸ್ಟ್ ಕ್ವಾಲಿಟಿ ಮಾರ್ತಾ ಇಲ್ಲ. ನಮ್ ಜನಗಳಿಗೆ ಆ 98 ರೂಪಾಯಿನೇ ಖುಷಿ ಅನ್ಸುತ್ತೆ, 2 ರೂಪಾಯಿ ಮಿಕ್ತಾ ಇದಲ್ಲ ಅಂತ.
ಹೌದು
ಬಟ್ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಹೌದು ಖಂಡಿತ.
ಸಿ, ನಾವು ಪ್ರತಿ ಡೇ 1 ಇಂದ ಇಲ್ಲಿ ತನಕ ಲಾಸು ಆದಾಯ ಸಪ್ರೇಟ್.
ಹ್ಮ್
ಸೊ ಒಂದ್ ಎಥಿಕ್ಸ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದೀವಿ. ಬರೋ ಪ್ರತಿ ಕಸ್ಟಮರ್ಸ್ಗೂ ಕೂಡ ನಾನು ಎಜುಕೇಟ್ ಮಾಡ್ತೀನಿ.
ಎಸ್.
ನೀವು ಯಾವುದೇ ಕಾರಣಕ್ಕೂ 2 ರೂಪಾಯಿ 3 ರೂಪಾಯಿ ಮುಖ ನೋಡ್ಬೇಡಿ, ಕ್ವಾಲಿಟಿ ನೋಡಿ.
ಹ್ಮ್ ಹೌದು
ಸೊ ಅದೇ ರೀತಿ ಮೆಣಸಿನ್ಕಾಯಿ ಆಗ್ಬೋದು, ಮತ್ತೊಂದು ಕಲರ್ ಕಟ್ಟಿ ಮಾಡ್ತಾರೆ, ಪ್ರತಿಯೊಂದಕ್ಕೂ ಕಲರ್ ಕಟ್ ಮಾಡ್ತಾರೆ.
ಹೌದು
ಅದನ್ನ ನಮ್ಮನ್ನು ಕ್ವಶನ್ ಮಾಡಿ. ಆ ಥರ ಸಮಸ್ಯೆ ಇದ್ರೆ ಖಂಡಿತ ನಮ್ಮನ್ನು ಕ್ವಶನ್ ಮಾಡಿ.
ಖಂಡಿತ ಖಂಡಿತ ಖಂಡಿತ.
So we are answerable.
ಹೌದು
ಆ ಥರದ್ದು ಏನಾದ್ರು ನಿಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ ಅನ್ನೋದನ್ನ ನಾವು ಪ್ರತಿಯೊಬ್ಬರಿಗೂ ಎಜುಕೇಟ್ ಮಾಡಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅವರನ್ನ ಸಾವಯವ ಕಡೆಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಖಂಡಿತ. ಸರ್, ಒಟ್ಟು ಒಂದು ಲೆಕ್ಕಾಚಾರದಲ್ಲಿ ಕಸ್ಟಮರ್ಗೆ 2 ರೂಪಾಯಿ ಜಾಸ್ತಿ ಆಗೋದು ಮುಖ್ಯ ಅಲ್ಲ, ಅವ್ರಿಗೆ ಸಹಾಯವಾಗಿ ಒಳ್ಳೆ ಕ್ವಾಲಿಟೀಸ್ ಸಿಗತ್ತೆ ಅನ್ನೋದೇ ಮುಖ್ಯ.
ಹೌದು.
ಅದನ್ನ ನೀವು ಕೊಡುವಂತ ಉದ್ದೇಶ ಕೆಲಸ ಮಾಡ್ತಾ ಇದ್ದೀರಿ.
ಖಂಡಿತ ಖಂಡಿತ.
ಬಟ್ ಇವಾಗ ಜನರಿಗೆ ಏನಾಗಿದೆ ಅಂತಂದ್ರೆ, 4 ತಿಂಗಳಿನಿಂದ ಈಗ ಮಾಲ್ನಲ್ಲಿ ಯಾವ ತರ ಕ್ವಾಲಿಟಿ ಸಿಗತ್ತೆ ಅಂತ ಅನ್ನೋದನ್ನ ಈಗ ನೀವ್ ಹೇಳೋದಕ್ಕೆ, ನೀವೇನ್ ಅವ್ರಿಗೆ ಎಜುಕೇಟ್ ಮಾಡಿದಿರಿ, ಅದೇ ಎಜುಕೇಟೆಡ್ ಬೇರೆಯವ್ರಿಗೆ ಈಗ ಅದೇ ಕಸ್ಟಮರ್ ಮಾಡ್ತಿದ್ದಾರೆ.
ಖಂಡಿತ. ಸೊ ನಾನು ಆಗ್ಲೇ ಹೇಳ್ದಂಗೆ 4 ತಿಂಗಳಿಂದ ನನ್ಗೆ ಇಲ್ಲಿ ಯಾರು ಪರಿಚಯನೇ ಇರ್ಲಿಲ್ಲ.
ಖಂಡಿತ.
ಬಂದ ನಾನು ಕೆ.ಆರ್.ಪೇಟೆ ತಾಲೂಕಿನಾಗಿದ್ರು ಕೂಡ ಯಾರು ಏನ್ ಮುಖ ಪರಿಚಯ ಇರ್ಲಿಲ್ಲ, ಒಬ್ರಿಗೊಬ್ರು ಪರಿಚಯ ಇರ್ಲಿಲ್ಲ.
ಹೌದು ಹೌದು
ಬಂದ ಮೇಲೆ ಆ ಮೊದಲನೇ ಒಂದು ತಿಂಗಳಿತ್ತಲ್ಲ, ಅವರು ಎಷ್ಟು ಜನನ್ ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ಪ್ರತಿಯೊಬ್ರು ಈಗ ಸರ್ ಒಬ್ರು ಬಂದು ನಮ್ಮ ಅಂಗಡಿಲಿ ತಗೊಂತಾರೆ, ತಗೊಂಡು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇವ್ರ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳ್ತಾರೆ, ಮತ್ತೆ ರೇಟ್ ಕಂಪೇರ್ ಮಾಡ್ತಾರೆ.
ಹೌದು ಹೌದು
ಮತ್ತೆ ಎಕ್ಸಾಂಪಲ್ ನನಗೆ ರಾಯ ಸಮುದ್ರದವರೊಬ್ರು ರೆಗ್ಯುಲರ್ ಕಸ್ಟಮರ್ ಬರ್ತಾರೆ ಪ್ರತಿ ತಿಂಗಳು ಸಮರದು ಕೂಡ್ ಕುಟುಂಬ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ.
ಹಾ ಹಾ ಹಾ
ಅವ್ರು ಹೇಳಿರೋದನ್ನ ನಾನು ಶೇರ್ ಮಾಡ್ಕೊಂತಾ ಇದ್ದೀನಿ.
ಹೌದು ಹೌದು ಹೌದು
ಅವರು ಪ್ರತಿ ತಿಂಗಳು 12,500 ರೂಪಾಯಿ ಸ್ಪೆಂಡ್ ಮಾಡ್ತಾ ಇದ್ರಂತೆ ಓವರ್ ಆಲ್ ಐಟಮ್ಗೆ ನಮ್ ಕೆ.ಆರ್.ಪೇಟೆ ತಗೋಬೇಕಾದ್ರೆ.
ಹಾ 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 ಹೌದು.
ನಮ್ಮ ಅಂಗಡಿಗೆ ಬಂದು ಅವ್ರು ಏನೇನ್ ತಗೋತಾ ಇದ್ರೆ ಎಲ್ಲಾ ತಗೊಂಡ್ರು 8,500 ಮೇಲೆ ಆಗಲ್ಲ.
ಓ, ಅಂದ್ರೆ ವರ್ತು ಈಗ ಅವ್ರಿಗೆ ಹೊರಗಳ್ಕಿಂತ ಇಲ್ಲಿ 4,000 ಅಷ್ಟು ವರ್ತಾಗಿ ಅವ್ರಿಗೆ ಸೇವ್ ಆಗ್ತಾ ಇದೆ.
100% ಸೇವ್ ಆಗ್ತಾ ಇದೆ. ಸೊ ಇದು ನಾನು ಕಂಪೇರ್ ಮಾಡಿರೋದಲ್ಲ, ಆಬ್ವಿಯಸ್ಲಿ ಒಬ್ರು ಕಸ್ಟಮರ್ ಬಂದು ನಮ್ಮ ಅಂಗಡಿಲಿ ತಗೋತಾ ಇದಾರೆ ಅಂದ್ರೆ ಹೊರಗಡೆ ಅಂಗಡಿಗೆ 100% ಕಂಪೇರ್ ಮಾಡ್ತಾರೆ.
ಹಾ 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 ಓಕೆ.
ಮತ್ತೆ ಇನ್ನೊಬ್ರು ಟೌನ್ ಕಸ್ಟಮರ್ ಅವರು ತುಂಬಾ ಒಂದು ಫಂಕ್ಷನ್ ಕರ್ಕೊಂಡ್ ಬಂದಿದ್ರು ಗೃಹ ಪ್ರವೇಶಕ್ಕೆ ಅವರ ಫ್ಯಾಮಿಲಿ ಒಬ್ರದ್ದು.
ಹ್ಮ್
ಅವರು ಹೇಳ್ಕೊಂಡಿದ್ದೇನಂತಂದ್ರೆ, ನಾನು 3,500 ರೂಪಾಯಿ ಐಟಮ್ ನಿಮ್ಮ ಹತ್ರ ತಗೊಂಡ್ರೆ ಅಟ್ಲೀಸ್ಟ್ ನನ್ಗೆ 700 ರುಪೀಸ್ ಸೇವ್ ಆಗುತ್ತೆ.
ಹ್ಮ್ ಓ,
3,500 ಟು ಆಜುಬಾಜು ತಗೊಂತಂದ್ರೆ 700 to 800 rupees something save ಆಗುತ್ತೆ ನನಗೆ.
ಅದು ತಗೊಂಡ್ರೆ ಸೇವ್ ಆಗುತ್ತೆ, ಕ್ವಾಲಿಟಿ ಕಾಂಪ್ರಮೈಸ್.
ಮತ್ತೆ ಕ್ವಾಲಿಟಿ ಯಾವ್ದು ಕಾಂಪ್ರಮೈಸ್ ಇಲ್ಲ. ಸೊ ಅಂದ್ರೆ ನಾನು ತೀರಾ ಏನ್ ಹೇಳ್ತಾ ಇದ್ದೀನಿ, ಜನಗಳಿಗೆ ಬರೀ ಲಾಭ ಅಷ್ಟೇ ಇಂಟೆನ್ಷನ್ ಅಲ್ಲ.
ಹೌದು
ನಾನು ನಿಮ್ಮ ಹತ್ರ 10 ರೂಪಾಯಿ ಇಸ್ಕೊಳ್ಳೋ ಆಸೆ ನನ್ಗಿಲ್ಲ.
ಹೌದು ಹೌದು
ನಿಮ್ಮ ಹತ್ರ ಒಂದೇ ರೂಪಾಯಿ ಸಾಕು ನಮ್ಗೆ. ಕೊನೆ ಪಕ್ಷ 10 ಪೈಸೆ ಸಾಕು. ನೀವು 100 ಜನ ಕರ್ಕೊಬರ್ತೀರಾ, ಎಲ್ಲರ ಹತ್ರ 10 ಪೈಸೆ ಅಂದ್ರೆ ನನ್ಗೆ ಅದ್ ಏನ್ ಲಾಭ ಬರ್ಬೇಕು ಅದಾಯ್ತು. ನನ್ಗೆ ಉದ್ದೇಶ ಜನಗಳು ಜಾಸ್ತಿ ಬರ್ಬೇಕಷ್ಟೇ.
ಖಂಡಿತ ಖಂಡಿತ ಸರ್. ನನಗೆ ಬೇರೆ ಕಸ್ಟಮರ್ ಕೂಡ ಒಂದ್ ಕಡೆ ಹೇಳಿದ್ದು ನನಗೆ ನೆನಪಿದೆ. ಈಗ ನೀವ್ ಹೇಳಿದ್ರಲ್ಲ, ನನಗೂ ಹಂಗ ಅನ್ನಿಸ್ತು.
ಓಕೆ,
ಈಗ ಸೇಮ್ ಗೋಡಂಬಿ, ಸೇಮ್ ದ್ರಾಕ್ಷಿ, ಸೇಮ್ ಬೇರೆ ಬೇರೆ ಏನೇ ಐಟಮ್ಸ್ಗಳು ಇರ್ತದೆ.
ಹೌದು,
ನಾನು ಅದನ್ನು ಕೂಡ ಒಂದ್ ಕಡೆ ಇಲ್ಲಿ ಮಾಲ್ನಲ್ಲೂ ಕೂಡ ತಗೊಂಡೋದೆ, ಬಟ್ ಬೇರೆ ಕಡೆನೂ ತಗೊಂಡೋದೆ.
ಓಕೆ,
ಅಲ್ಲಿಗೂ ಇಲ್ಲಿಗೂ 300 ರೂಪಾಯಿ ಒಂದೊಂದು ಕೆಜಿ ಡಿಫ್ರೆನ್ಸ್ ಬಂತು.
ಹೌದು ಸರ್, ಹೌದು
ಆವಾಗ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು ಅಂತ ಕಸ್ಟಮರ್ ಹೇಳಿದ್ರು.
ಹೌದು.
ಬಹುಶಃ ಅಷ್ಟೊಂದು ಒಂದು ಅಂಗಡಿಗಳಿಗೆ ಇಲ್ಲಿಗೆ ಡಿಫ್ರೆನ್ಸ್ ಆಗೋಕೆ ಅವಕಾಶ ಇರುತ್ತೆ ಸರ್?
ಅದು ಇರುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಒಂದು ಪಾಪ ಅವ್ರಿಗೆ ಬೈಯಿಂಗ್ ಕೆಪಾಸಿಟಿ ಇರಲ್ಲ, ಕೆಲವು ಅಂಗಡಿಗಳವ್ರಿಗೆ ಬೈಯಿಂಗ್ ಕೆಪಾಸಿಟಿ ಇರಲ್ಲ.
ಹ್ಮ್ ಹಾ
ನಾನು ಆಗ್ಲೇ ಹೇಳ್ದಂಗೆ ಒಂದು ಫ್ರಂಟ್ ಅಲ್ಲೇ ಒಂದು ಎಕ್ಸಾಂಪಲ್ ಇದೆ, 139 ರೂಪಾಯಿಗೆ ಸರ್ಫ್ ಎಕ್ಸೆಲ್ ಕೊಡ್ತಾ ಇದೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಅದು 169 ಇರೋದು MRP. So ಇವತ್ತು ನಮ್ಮ ಪ್ರೆಸೆಂಟ್ ಮಾರ್ಕೆಟ್ ಅಲ್ಲೂ ಕೂಡ 150 ರೂಪಾಯಿ ಕಮ್ಮಿ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಾವು 139 ಕೊಡ್ತಾ ಇದೀವಿ, ಆಲ್ಮೋಸ್ಟ್ 11-12 ರುಪೀಸ್ ಡಿಫ್ರೆನ್ಸ್ ಅಲ್ಲಿ ಕೊಡ್ತಾ ಇದೀವಿ.
ಡಿಫ್ರೆನ್ಸ್
ಸೊ ಅದೇನಕ್ಕೆ ಸಾಧ್ಯ ಅಂದ್ರೆ, ನಾವು ನಮ್ದು ಬ್ರಾಂಚಸ್ ಜಾಸ್ತಿ ಇರೋದ್ರಿಂದ ಬೈಯಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ.
ಖಂಡಿತ.
ಸೊ ಹಂಗಾಗಿ ನಮ್ದು ಬೈಯಿಂಗ್ ಕೆಪಾಸಿಟಿ ಜಾಸ್ತಿ ಆದಷ್ಟು ನಮ್ಗೆ ಬರೋ ರೇಟು ಕೂಡ ಕಡಿಮೆ ಇರುತ್ತೆ, ಮತ್ತೆ ನಾವು ಇಟ್ಟಿರೋ ಮಾರ್ಜಿನ್ ತುಂಬಾ ತೀರಾ ಕಡಿಮೆ ಇರುತ್ತೆ.
ಹ್ಮ್ ಕಮ್ಮಿ ಇರುತ್ತೆ. ಹೌದೌದು.
ಸೊ
ನಿಮ್ಮ ಇಂಟೆನ್ಷನ್ ಏನಿದೆ ಅಂತ ಅಂದ್ರೆ, ಈಗ ಒಂದು ಜಿಲ್ಲೆ ಅಂಗಡಿಲಿ ಅವನು 10 ಪೀಸ್ ಮಾರೋದಕ್ಕೆ ನೀವು 100 ಪೀಸ್ ಮಾರಿದ್ರೆ, ಬಟ್ ನಿಮ್ಗೆ ಅವನಿಗೆ 10 ರೂಪಾಯಿನಲ್ಲಿ ಅವನು 10 ಪೀಸ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತಾನೋ ಅದರದ್ದು ನಿಮ್ಗೆ ಇಲ್ಲಿ 100 ಪೀಸ್ ಮೇಲೆ ಖಂಡಿತ ಬಂದಿರ್ತದೆ ಅನ್ನುವಂಥದ್ದು.
ಆಬ್ವಿಯಸ್ಲಿ ಖಂಡಿತ. ಸೊ ನನ್ಗೆ ಒಂದ್ ತೃಪ್ತಿ ಏನಂದ್ರೆ, ಒಂದೇ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿನ ಸಾಧ್ಯಷ್ಟು ಕಡಿಮೆಗೂ ಕೊಟ್ಟೆ.
ಹೌದು
ಮಾರ್ಕೆಟ್ ಅಲ್ಲಿ ನಮ್ದೇ ಆದಂತ ಸೆಲ್ಲೋ ಕಾರ್ಟ್ ಅಂದ್ರೆ ಏನು ಅನ್ನೋದು ಒಂದು ಹೆಸರು ಉಳ್ಕೊಳ್ಳುತ್ತೆ, ಕ್ವಾಲಿಟಿಗೆ ಹೆಸರಾಗುತ್ತೆ.
ಹೌದು ಹೌದು,
ಪ್ಲಸ್ ಜಾಸ್ತಿ ಕಸ್ಟಮರ್ನ ನಾನು ಅಟ್ರಾಕ್ಟ್ ಮಾಡ್ದಂಗೆ ಆಗುತ್ತೆ, ಅವರಿಗೆ ಒಳ್ಳೇದು ಪ್ರಾಡಕ್ಟ್ ನ ಕೊಟ್ಟಂಗಾಗುತ್ತೆ.
ಖಂಡಿತ.
ಅದು ನಮ್ಮ ಇಂಟೆನ್ಷನ್.
ಓಕೆ ಓಕೆ ಈಗ ನಿಮಗೆ ಈಗ ಪ್ರತಿ ಕಸ್ಟಮರ್ಗಳಿಗೆ ನಿಮ್ದು ಏನೇನು ಇಲ್ಲಿ ಸಿಗತ್ತೆ ಅನ್ನುವಂಥದ್ದು ಎಲ್ಲವೂ ಕೂಡ ಕಸ್ಟಮರ್ ಗೊತ್ತಿರೋದ್ರಿಂದ ನಾವು ಬೇರೆ ಕಡೆ ಅಡ್ಡಾಡೋಂಗಿಲ್ಲ, ಎಲ್ಲವೂ ಒಂದೇ ಕಡೆ ಸಿಗತ್ತೆ ಅನ್ನೋ ತರದಿಂದ ಎಲ್ಲರೂ ಇಲ್ಲಿಗೆ ಕಸ್ಟಮರ್ಗಳು ಬರ್ತಾ ಇದ್ದಾರೆ.
ಹೌದು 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 ಹೌದು,
ಈಗ ಕಸ್ಟಮರ್ಗಳು ಅವ್ರಿಗೆ ರಿಸಲ್ಟ್ ಕೂಡ ನೀವು ಮೊದ್ಲು ಹೇಳ್ತಿದ್ದಾಗ ಅವ್ರಿಗೆ ಒಂದು ಡೌಟ್ಸ್ ಇರ್ತಿತ್ತು.
ಕರೆಕ್ಟ್.
ಈಗ ಅವರು ಉಪಯೋಗಿಸಿರೋದ್ರಿಂದ ಒಳ್ಳೆ ಕ್ವಾಲಿಟಿ ಸಿಗತ್ತೆ ಅನ್ನುವಂಥದ್ದು ಈಗ ಅವ್ರಿಗೆ ತುಂಬಾ ಅರ್ಥ ಆಗಿದೆ.
ಹೌದು ಹೌದು. ಸೊ ನನ್ಗೆ ಇನಿಷಿಯಲಿ ನಾನು ಆಗ್ಲೇ ಹೇಳ್ದಂಗೆ ಫಂಕ್ಷನ್ಸ್ ಎಲ್ಲ ತುಂಬಾ ಕಡಿಮೆ ಇತ್ತು ನನಗೆ.
ಖಂಡಿತ.
ಈಗ ಸೀಸನ್ ಸ್ವಲ್ಪ ಮುಗಿತಾ ಬರ್ತಾ ಇದೆ.
ಹ್ಮ್
ಬಟ್ ಆ ಯಾವಾಗ ಕ್ವಾಲಿಟಿ ವೈಸ್ ಮತ್ತೆ ರೇಟ್, ಸೊ ನಾನು ಒಂದಷ್ಟು ಪ್ರಾಡಕ್ಟ್ ನ ಮೆನ್ಷನ್ ಮಾಡ್ತೇನೆ. ನಾರ್ಮಲ್ ಆಗಿ ಚಾರ್ ಪಪ್ಪು ಅಂತ ಬರುತ್ತೆ. ಸೊ ಅದನ್ನ ಸ್ವೀಟ್ಗೆ, ಖೀರ್ಗೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹೌದು.
ಫಂಕ್ಷನ್ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾ.
ಕಾಬೂಲ್ ಕಡಲೆಗಳು ಯೂಸ್ ಮಾಡ್ತಾರೆ.
ಹ್ಮ್
ನಮ್ಮ ಪ್ರೆಸೆಂಟ್ ನಮ್ಮ ಕೆ.ಆರ್ ಪೇಟೆ ಮಾರ್ಕೆಟ್ಗೂ ನಮಗೂ ಇವತ್ತು ಪ್ರೆಸೆಂಟ್ ರೇಟಿಗೆ 12 ರೂಪಾಯಿ ಒಂದ್ ಕೆಜಿ ಕಾಬೂಲ್ ಕಡಲೆಗೆ ಡಿಫ್ರೆನ್ಸ್ ಇದೆ.
ಹ್ಮ್
ನಾನು ಚೆಕ್ ಮಾಡ್ತೇನೆ ಪ್ರತಿ ವಾರ.
ಹಾ ಹಾ ಹಾ.
ಅಫ್ಕೋರ್ಸ್ ನಾನು ಮಾರ್ಕೆಟ್ ಚೆಕ್ ಮಾಡ್ತೀನಿ ಎಷ್ಟೆಷ್ಟು ಡಿಫ್ರೆನ್ಸ್ ಇದೆ ಅಂತ.
ಹ್ಮ್ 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 ಹ್ಮ್
ಸೊ ನಾವು ಚಾರು ಪಪ್ಪುನ 2000 ರೂಪಾಯಿ ಪ್ರೊವೈಡ್ ಮಾಡ್ತೀವಿ. ನಮ್ಮ ಕೆ.ಆರ್ ಪೇಟೆನಲ್ಲಿ 2800 ರೂಪಾಯಿ ಇದೆ per KG.
ಹೌದು. ಒಂದು ಡಿಫ್ರೆನ್ಸು.
₹800 difference ಇದೆ. ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಸೊ ನಾನು ಇನ್ನ ಬಲ್ಕ್ ಆಗಿ ತಗೊಂಡ್ಬಂದ್ರೆ ಅದನ್ನ ಇವತ್ತೆಲ್ಲ ಆಲ್ಮೋಸ್ಟ್ 1800 ಕೊಡ್ತೀನಿ ಅದನ್ನ.
ಹಾ, ಇಷ್ಟೊಂದು ಲಾಟ್ ಆಫ್ ಡಿಫ್ರೆನ್ಸ್.
ತುಂಬಾ ಡಿಫ್ರೆನ್ಸ್ ಇದೆ. ಸಿ, ಜನಗಳಿಗೆ ಅದೆಲ್ಲ ಕಡಿಮೆ ಯೂಸ್ ಮಾಡೋದ್ರಿಂದ ಫಂಕ್ಷನ್ಸ್ ಬಂದಾಗ ಮಾತ್ರ ಚಾರ್ ಪಪ್ಪು ಅಂದ್ರೆ ಏನಂತ ಗೊತ್ತಾಗುತ್ತೆ.
ಹಾ. ಹ್ಮ್ ಹ್ಮ್
ಎಷ್ಟೋ ಜನ ಗೊತ್ತೇ ಇರಲ್ಲ.
ಗೊತ್ತೇ ಇರಲ್ಲ.
ಸೊ ಅದು ನಮ್ಮ ಇಂಟೆನ್ಷನ್ ಏನು, ಸಾಧ್ಯ ಆದಷ್ಟು ಸಿ, ಮೊದ್ಲೇನಾಗಿತ್ತು, ಈ ಡ್ರೈ ಫ್ರೂಟ್ಸ್ ಎಲ್ಲ ಯಾರೋ ಶ್ರೀಮಂತರು ಮಾತ್ರ ತಿನ್ನೋದು ಅನ್ನಂಗಿತ್ತು.
ಹೌದು ಹೌದು ಹೌದು.
ಸೊ ಏನು 1000, 2000, 3000 ಹಿಂಗೆಲ್ಲ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಪ್ರತಿಯೊಬ್ರು ತಿನ್ಬೇಕು. ಇವತ್ತು ಏನಾಗಿದೆ, ಅದು ದುಡ್ಡಿಗೆ ಮೌಲ್ಯ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಸಪರೇಟ್.
ಸೊ ಹ್ಮ್
ಆದ್ರೆ ಜನಗಳು ಇವತ್ತು ಮಕ್ಳಿಗೆಲ್ಲ ಮಧ್ಯಾಹ್ನ ಸ್ನಾಕ್ಸ್ ಏನ್ ಕೊಡ್ಬೇಕು ಅಂತ ಅಂದ್ರೆ ಡ್ರೈ ಫ್ರೂಟ್ಸ್ ಕೊಡ್ಬೇಕು ಅನ್ನೋದು ಇಂಟೆನ್ಷನ್ ನಮ್ದು.
ಹ್ಮ್ ಹ್ಮ್ ಖಂಡಿತ.
ಸೊ ಸಾಧ್ಯ ಆದಷ್ಟು ಕಡಿಮೆ ಕೊಡೋಣ, ಬೆಸ್ಟ್ ಕ್ವಾಲಿಟಿನ ಕಡಿಮೆ ಕೊಡೋಣ.
ಅಲ್ಲ ಅಲ್ಲ, ಈಗ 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 ಇನ್ನೊಂದು ಏನಾಗಿದೆ ಅಂತಂದ್ರೆ ಸಾಮಾನ್ಯ ಜನರಿಗೂ ಅದು ಎಟುಕುವ ಕೈಗೆ ಸಿಗೋದ್ರಿಂದ ನಮ್ಮ ಮಕ್ಳಿಗೂ ಆ ತರದ ಆಹಾರ ಸಿಗ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಸಿಕ್ಕುತ್ತೆ.
ಖಂಡಿತ, ಆಬ್ವಿಯಸ್ಲಿ, ಖಂಡಿತ ಖಂಡಿತ. ಹೌದು ಹೌದು ಹೌದು. ಸೊ ಅದೇ ಇಂಟೆನ್ಷನ್ ಅಲ್ಲಿ ಸೊ ಏನೇ ಡ್ರೈ ಫ್ರೂಟ್ಸ್ ಸ್ಪೆಷಲಿ ಸಾವಯವ ಜಾಸ್ತಿ ಒತ್ತು ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಈ ಪುಡಿಗಳು, ಒಂದಷ್ಟು ಪುಡಿಗಳು ಬಂದಾಗ ನಾವೇ ಇಂಟ್ರೊಡ್ಯೂಸ್ ಮಾಡ್ತೀವಿ. ಈಗ ಗೊತ್ತಿರಲ್ಲ ಏನಿದೆ ಇಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ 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 ಹೌದೌದು.
ಅಫ್ಕೋರ್ಸ್ ನಾನಂತೂ ಪ್ರತಿ ಕಸ್ಟಮರ್ಸ್ಗೆ ಎಜುಕೇಟ್ ಮಾಡ್ತೀನಿ, ಬಂದವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ತರದ ಪುಡಿ ಇದೆ, ದಾಸವಾಳ ಪುಡಿ ಇದೆ, ಬೇರೆ ಯಾವ್ದೋ ಹೋಗಿ ತಗೊಳೋದ್ಕಿಂತ ದಾಸವಾಳ ಪುಡಿ ತಗೊಳ್ಳಿ, ಶತಾವರಿ ಪುಡಿ ಇದೆ, ತ್ರಿಫಲ ಪುಡಿ ಇದೆ, ಆ ತರದೆಲ್ಲಾ ಐಟಮ್ಸ್ ಎಲ್ಲ ಇದೆ.
ಹ್ಮ್ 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 ಹ್ಮ್
ಯೂಸ್ ಮಾಡಿ ಒಂದ್ಸಾರಿ, ನಿಮ್ಗೆ ರಿಸಲ್ಟ್ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಏನೇ ನಿಮ್ದು ಏನೇ ಬಂದ್ರು ನಾವು ಅದನ್ನ ತಿತ್ಕೊಂತೀವಿ. ಸೊ ಸಮಸ್ಯೆ ಇದ್ರು ತಿತ್ಕೊಂತೀವಿ, ಚೆನ್ನಾಗಿದ್ರೆ ಅಪ್ರಿಶಿಯೇಟ್ ಮಾಡಿ, ನಾಲ್ಕು ಜನಕ್ಕೆ ಹೇಳಿ.
ಹೌದು. ಹ್ಮ್.
ನಾ ಬರೋ ಪ್ರತಿ ಕಸ್ಟಮರ್.